ಸರ, ಇವನ್ ಕಡೆ 300 ರೂಪಾಯಿ ತಗೊಂಡಿದ್ರಿ, ಯಾಕೆ ರಸೀದಿ ಕೊಟ್ಟಿಲ್ಲ?
ಯಾರು ತಗೊಂಡಿದ್ದಾರೆ?
ತುಮಾರ ಅದೇನ ಪೈಸೆ?
ನಡಿ ಆಚೆ ಬಾ, ಬಾ ಫಸ್ಟ್ ಆಚೆ ನಡೀರಿ.
ಹಾ, ಯಾಕೆ ಇದೇನು ಸ್ವಂತ ನಿಮ್ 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 ಅಲ್ಲ, ಇದು ನಿಮ್ ಪ್ರಾಪರ್ಟಿನ ಏನ?
ಬನ್ನಿ ಸರ್, ಮಾತಾಡಿ ಮಾತಾಡಿ ಅಂತಾನೆ ಹೇಳ್ತಾ ಇದೀನಲ್ಲ, ನಮ್ ಪ್ರಾಪರ್ಟಿ ಅಂತ ಹೇಳ್ತಾ ಇದೀವಿ.
ಹಾ, ಮತ್ತೆ ಏನು ಬಸವರಾಜ್ ಅವರ?
ಹ್ಮ್,
ಬಸವರಾಜ್ ಅವರ ನಿಮ್ಗೆ ದುಡ್ಡು ತೊಂದ ಏನಪ್ಪ ಅಂದ್ರೆ ಅವ್ನು ಯಾಕೆ ರಸೀದಿ ಕೊಟ್ಟಿಲ್ಲ?
ಯಾರು ತಗೊಂಡಿದ್ದಾರೆ?
ನೀವು ಮತ್ತೆ ಸುಳ್ಳು ಹೇಳ್ತಾನ ಡ್ರೈವರ?
ಅವನೆಲ್ಲ ಹೇಳ್ತೀನಿ ಸರ್, ಅವ್ರ ಗಾಡಿಗಳೆಲ್ಲ ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ, ಪರ್ಮಿಟ್ ತಗೊಂತಾರೆ.
ಹಾ, ದುಡ್ಡು ಯಾಕೆ ತಗೊಂಡಿದ್ಯಪ್ಪ, ರಸೀದಿ ಯಾಕೆ ಕೊಡ್ತಾ ಇಲ್ಲ ಬಸವರಾಜ?
ಯಾರು ತಗೊಂಡಿದ್ದಾರೆ ಸರ್?
ಬಸವರಾಜ ಒಬ್ರದಲ್ಲ.
ಅವ್ರು ಹಾಕೋ ಬರ್ತಾರೆ ಸರ್, ನಾವೇ ಅಲ್ಲಿ ಇಸ್ಕೊಂಡಿದೀವ ನಾವು ಗುರುಗಳೇ, ನಾವ್ ಹೇಳ್ತೀನಿ ರೀ, ಹೇಳಕ್ ಕೇಳಿಸ್ಕೊಳ್ಳಿ.
ಅಯ್ಯೋ ಅಯ್ಯೋ, ನಿಮಗೆ ಲಕ್ಷಗಟ್ಟಲೆ ಸಂಬಳ ಇದೆ ಬಸವರಾಜ್ ಅವರೇ, ಲಕ್ಷಗಟ್ಟಲೆ ಸಂಬಳ ಇದೆ.
ಅವ್ರು ಬರ್ತಾರೆ, ಅವ್ರು ಹೇಳ್ತಾರೆ, ಎದುರ್ಕೊಳಕ್ ಹೇಳ್ತಾರೆ, ಅವರು ಮಾಡ್ತಾರೆ, ಡ್ರೈವರ್ಗಳು ಬರ್ತಾರೆ.
ಮತ್ತೆ ಯಾರಿಗೆ ಯಾರಿಗೆ ಹೇಳ್ತಾರೆ? ಅವನ ಕಡೆ 200 ರೂಪಾಯಿ ತಗೊಂಡ್ರಿ.
ನಾವ್ ಯಾರು ಇಸ್ಕೊಂಡಿಲ್ಲ ಸರ್, ನಾವ್ ಯಾರು ಇಸ್ಕೊಂಡಿಲ್ಲ, ನಾವ್ ಇಸ್ಕೊಂಡಿಲ್ಲ ಅಂತ ಹೇಳ್ತಾ ಇದೀವಲ್ಲ.
ಪ್ಲೀಸ್ ಅವ್ರು ದುಡ್ಡು ಕೊಡ್ರಿ, ನೀವು ದುಡ್ಡು ಕೊಡ್ಬೇಕು ಈಗ. ಸರಿ ಆಯ್ತು, ನಿಮ್ಮ ವೋಚರ್ದಲ್ಲಿ ನಡ್ರಿ.
ಬನ್ನಿ, ಈಗ ನಾವೇ ಹೇಳ್ತೀವಲ್ಲ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ನೀವು ಒಂದ್ ನಿಮಿಷ ಬಸವರಾಜ್ ಅವರೇ.
ಅಯ್ಯೋ ಬನ್ನಿ, ನಾನು ಮಾತಾಡ್ತಾ ಇದ್ದೀನಿ, ನಾನು ಮಾತಾಡ್ತಾ ಇದ್ದೀನಿ ತಾನೆ.
ಈಗ ನಾನು ಹೇಳ್ತೀನಿ, ಅಲ್ಲಿ ಎಷ್ಟು ನೀವು ರೊಕ್ಕ ಕಲೆಕ್ಟ್ ಮಾಡಿದ್ರಿ, ಎಷ್ಟು ಬಿಲ್ ಆಗಿದೆ ಪ್ಲೀಸ್ ನೀವ್ ಎಣಿಸಿ.
ಬನ್ನಿ, ನಾನು ಹೇಳ್ತೀನಿ, ಬನ್ನಿ, ನೀವು ಹೇಳಿ, ನೀವು ಮಾತಾಡಿದ್ರೆ ಸುಮ್ಮನೆ ಬನ್ನಿ, ಎಷ್ಟು ಮಾಡಿದಾರೆ ನಾವ್ ಹೇಳ್ಬಿಟ್ರೆ ನಾನು ಏನ್ ಹೇಳೋಣ?
ಎಲ್ಲಿ ಎಲ್ಲಿ ಬರೋದು? ಹಾ ಹಾ, ಹೌದು.
ಎಡಳ್ಳಿ ತಾನೆ ನೀವು? ಗೊತ್ತು.
कितना पैसा दे लिया?
300 रुपए कुछ नहीं दिया,
क्या रसीद क्या दिया? कितना क्या? 300 रुपए लिया। सही, तुम दिन भर काम करे तो 300 रुपए नहीं मिलेगा।
वो नहीं छोड़ता, क्या करे, कुछ भी नहीं दिया।
क्या रसीद क्या नहीं दिया? 300
भैया पैसा कितना लिया तुम्हारा?
300 रुपए
300 रुपए ऐसा।
कितना? 300 रुपये लिया, रसीद नहीं दिया?
नहीं दिया।
नहीं दिया रसीद? हाँ, एक मिनट जरा गाड़ी साइड को रखो ना, तुम्हारा 300 रुपये वापस दिलाता हूँ।
एक
एक मिनट, एक मिनट, 300 रुपये चाहिए तो गाड़ी साइड को लगाओ।
मिनट। ಇದು ನಾವು RTO ಏನಪ್ಪ ಜಳಕಿ ಚೆಕ್ ಪೋಸ್ಟ್ ಇದ್ದೀವಿ.
एक मिनट भैया, रिक्वेस्ट, एक मिनट हमारे साथ आ जाओ। हाँ,
पैसे कितना ले भाई? 200 रुपए।
बिल दिया?
क्या
बिल कहाँ देते हैं?
क्यों तुम्हारा रसीद दिया क्या नहीं?
अरे नहीं, रसीद
क्यों तुम दिन भर काम करे तो तुमको 500 रुपए नहीं मिलेगा? वो क्यों रसीद नहीं दिया तुमको? रसीद रसीद
रसीद नहीं दिया, रसीद थोड़ी देते हैं, ऐसे लेते हैं।
पैसे लेते कितना दिन भर? 200 300?
हाँ, किसी से 200, किसी से 500 भी लेते हैं।
अभी कितना लिया तुम्हारे पास?
200 मेरे से लिया।
200 रुपए। रसीद नहीं दिया। ऐसा हो तो क्या करे ड्राइवर को काम? हाँ, मुश्किल है ना बहुत हो। अच्छा शुक्रिया। क्या, किस आदमी को दिया तुम इसको? अभी अंदर अंदर है। ಯಾರಿದ್ದಾರೆ ಒಳಗಡೆ? ಹಾ, ಕಿಟಕಿ ಅಲ್ಲಪ್ಪ, ಒಳಗೆ ಹೋಗ್ತೀನಿ. ಅದೇ ನಿಮ್ದು ಸ್ವಂತ ಜಾಗ, ಸ್ವಂತ ಆಸ್ತಿನ ಅದು?
ಬರ್ಬೇಕು ಸರ್,
ಅಜ್ಜ ಮುತ್ತಜ್ಜ ಆಸ್ತಿನ, ಸ್ವಂತ ಆಸ್ತಿನ ಅದು?
ಯಾರು
ನಮ್ಮ ಅದೇ ಪಬ್ಲಿಕ್ ಪ್ರಾಪರ್ಟಿ ಅದು. ಎಲ್ಲಿದೆ ಸರ್? ಎಲ್ಲಿದ್ದೀರ?
ಬರ್ತಿದ್ರ
ಬರ್ತಲ್ಲಪ್ಪ. ಈಗ ದುಡ್ಡು ಯಾರು? ಕೋನ್ ಲಿಯಾ ಪೈಸಾ?
ಅಂದ್ರೇನ
ಕೋನೆ ಅಂದರ್ ಕೋನೆ? ಎಲ್ಲಿ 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 ಹೊಲ್ದಾಗ ಓಡಿ ಹೋದ್ರ? ತಾವು ನೋಡ್ಬೋದು. ಎಲ್ಲಿದ್ದಾರೆ ಸರ್? ಹಾ ಸರ್, ಹಾ, ಬನ್ರಿ ಬರ್ರಿ.
ಹಾ, ಮತ್ತೆ ಯಾಕೆ ಕೊಡೋಗೋಣ?
ಹಾ ಸರಿ ಸರ, ಇವನ್ ಕಡೆ 300 ರೂಪಾಯಿ ತಗೊಂಡಿದ್ರಿ, ಯಾಕೆ ರಸೀದಿ ಕೊಟ್ಟಿಲ್ಲ?
ಯಾರು ತಗೊಂಡಿದ್ದಾರೆ?
ತುಮಾರ ಅದೇನ ಪೈಸೆ?
ನಡಿ ಆಚೆ ಬಾ, ಫಸ್ಟ್ ಆಚೆ ನಡೀರಿ.
ಹಾ, ಯಾಕೆ ಇದೇನು ಸ್ವಂತ ನಿಮ್ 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 ಅಲ್ಲ, ಇದು ನಿಮ್ ಪ್ರಾಪರ್ಟಿನ ಏನು?
ಬನ್ನಿ ಸರ್, ಮಾತಾಡಿ, ನಾವ್ ಮಾತಾಡಿ ಅಂತಾನೆ ಹೇಳ್ತಾ ಇದೀನಲ್ಲ, ನಮ್ ಪ್ರಾಪರ್ಟಿ ಅಂತ ಹೇಳ್ತಾ ಇದೀವಿ.
ಹಾ, ಮತ್ತ ಏನು ಬಸವರಾಜ್ ಅವರ?
ಹ್ಮ್,
ಬಸವರಾಜ್ ಅವರ ನಿಮ್ಗೆ ದುಡ್ಡು ತೊಂದ ಏನಪ್ಪ ಅಂದ್ರೆ ಅವ್ನು ಯಾಕೆ ರಸೀದಿ ಕೊಟ್ಟಿಲ್ಲ?
ಯಾರು ತಗೊಂಡಿದ್ದಾರೆ?
ನೀವು ಮತ್ತೆ ಸುಳ್ಳು ಹೇಳ್ತಾನ ಡ್ರೈವರ?
ಅವನೆಲ್ಲ ಹೇಳ್ತೀನಿ ಸರ್, ಅವ್ರು ಗಾಡಿಗಳೆಲ್ಲ ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ, ಪರ್ಮಿಟ್ ತಗೊಂಡಿದ್ದಾರೆ.
ಹಾ, ದುಡ್ಡು ಯಾಕೆ ತಗೊಂಡಿದ್ಯಪ್ಪ?
ಯಾರು ತಗೊಂಡಿದ್ದಾರೆ ಸರ್?
ರಸೀದಿ ಯಾಕೆ ಕೊಡ್ತಾ ಇಲ್ಲ ಬಸವರಾಜ? ಬಸವರಾಜ ಒಬ್ರದಲ್ಲ.
ಅವ್ರು ಹಾಕೋ ಬರ್ತಾರೆ ಸರ್, ನಾವೇ ಅಲ್ಲಿ ಇಸ್ಕೊಂಡಿದೀವ ನಾವು.
ಅಯ್ಯೋ ಅಯ್ಯೋ, ನಿಮಗೆ ಲಕ್ಷಗಟ್ಟಲೆ ಸಂಬಳ ಇದೆ ಬಸವರಾಜ್ ಅವರೇ, ಲಕ್ಷಗಟ್ಟಲೆ ಸಂಬಳ ಇದೆ.
ಗುರುಗಳೇ, ನಾವ್ ಹೇಳ್ತೀವಿ ನೋಡಿ, ನಾವ್ ಹೇಳಕ್ ಕೇಳಿಸ್ಕೊಳ್ಳಿ. ಅವ್ರು ಬರ್ತಾರೆ, ಅವ್ರು ಹೇಳ್ತಾರೆ, ಎದುರ್ಕೊಳಕ್ ಹೇಳ್ತಾರೆ, ಅವರು ಮಾರ್ತಾರೆ, ಡ್ರೈವರ್ಗಳು ಬರ್ತಾರೆ.
ಮತ್ತೆ ಯಾರಿಗೆ ಹೇಳ್ತಾರೆ? ಅವನ ಕಡೆ 200 ರೂಪಾಯಿ ತಗೊಂಡ್ರಿ.
ನಾವ್ ಯಾರು ಇಸ್ಕೊಂಡಿಲ್ಲ ಸರ್, ನಾವ್ ಯಾರು ಇಸ್ಕೊಂಡಿಲ್ಲ, ನಾವ್ ಇಸ್ಕೊಂಡಿಲ್ಲ ಅಂತ ಹೇಳ್ತಾ ಇದೀವಲ್ಲ.
ಪ್ಲೀಸ್ ಅವ್ರು ದುಡ್ಡು ಕೊಡ್ರಿ, ನೀವು ದುಡ್ಡು ಕೊಡ್ಬೇಕು. ಈಗ ನೀವು ಸರಿ ಆಯ್ತು, ನಿಮ್ಮ ವೋಚರದಲ್ಲಿ ನಡ್ರಿ.
ಬನ್ನಿ, ಈಗ ನಾವ್ ಹೇಳ್ತೀವಲ್ಲ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ನೀವು ಒಂದ್ ನಿಮಿಷ ಬಸವರಾಜ್ ಅವರೇ.
ಅಯ್ಯೋ ಬನ್ನಿ, ನಾನು ಮಾತಾಡ್ತಾ ಇದ್ದೀನಿ, ನಾನು ಮಾತಾಡ್ತಾ ಇದ್ದೀನಿ ತಾನೆ.
ಈಗ ನಾನು ಹೇಳ್ತೀನಿ, ಅಲ್ಲಿ ಎಷ್ಟು ನೀವು ರೊಕ್ಕ ಕಲೆಕ್ಟ್ ಮಾಡಿದ್ರಿ, ಎಷ್ಟು ಬಿಲ್ ಆಗಿದೆ ಪ್ಲೀಸ್ ನೀವ್ ಎಣಿಸಿ.
ಬನ್ನಿ, ನಾ ಹೇಳ್ತೀವಿ, ಬನ್ನಿ, ನೀವು ಹೇಳಿ, ನೀವು ಮಾತಾಡಿದ್ರೆ ಸುಮ್ಮನೆ ಬನ್ನಿ, ಎಷ್ಟು ಮಾಡಿದಾರೆ ನಾವ್ ಹೇಳ್ಬಿಟ್ರೆ ನಾನು ಏನ್ ಹೇಳೋಣ?
ಎಲ್ಲಿ ಎಲ್ಲಿ ಬರೋದು? ಹಾ ಹಾ, ಹೌದು.
ಎಡಳ್ಳಿ ತಾನೆ ನೀವು? ಗೊತ್ತು, ನಾವು KRS ಪಕ್ಷ ನಾವು ಗೊತ್ತು, ನಮ್ ಬನ್ನಿ ಬನ್ನಿ ಮಾತಾಡಿ.
ಹಾ, ಅದೇ ನಾನು ಹೇಳ್ತಾ ಇರೋದು.
ನಾವ್ ಹೇಳಿ ಸುಮ್ನೆ ನೀವು ಬಂದ್ಬಿಟ್ಟು ಏಕ್ ದಮ್ಮ ಹಿಂಗ್ ಮಾಡಿದ್ರೆ ಹಂಗ್ ಮಾಡಿದ್ರೆ ಏನ್ ತಪ್ಪು ಮಾಡ್ತಾವ?
ಹಾ, ಈಗಲ್ಲ
ನಾವು ಕೆಲಸ ಮಾಡ್ತೇವೆ, ಕೆಲಸ ಮಾಡಕ್ ನೀವ್ ಯಾಕೆ ಹಿಂಗ್ ಮಾಡ್ತೀರಾ?
ಕೆಲಸ ರಸೀದಿ ಕೊಡ್ಬೇಕು, ಕೊಟ್ಟು ಮಾಡ್ಬೇಕು ಬಸವರಾಜ್ ಅವರೇ.
ಮತ್ತೆ ಎಡಳ್ಳಿ ಅವರೇ, ನೀವು ನೋಡ್ಕೊಂಡ್ ಮಾತಾಡಿ. ಎಲ್ಲರೂ ಒಂದೇ ತರ ಇರೋದಿಲ್ಲ, ಯಾರು ಹಂಗೆಲ್ಲ ಮಾಡೋದಿಲ್ಲ.
ಅಲ್ಲಿ ಮತ್ತ ಅವನು ತುಂಬ ಪೈಸೆ ದೇನ
ಅವ್ರು ಹೇಳ್ತಾರೆ, ಅವ್ರು ಅದೇ ಹೇಳ್ತಾರೆ.
ದೇನ ಮತ್ತ ಅವ್ನು ಸುಳ್ಳು ಹೇಳ್ತಾನ. ನೀವು ಏನೇನ್ ಮಾಡ್ತಾರಲ್ಲ ರೆಕಾರ್ಡಿಂಗ್ ಮಾಡಕ್ ಕಳ್ಸಿದ್ದು, ನೀವು ಡ್ರೈವರ್ ಕಳಿಸಿ ಒಬ್ರಲ್ಲ. ಈಗ ರೆಕಾರ್ಡಿಂಗ್ ಮಾಡಿ ಒಂದ್ ತಾಸಾಯ್ತು. ಯಾರ ಕಡೆ ದುಡ್ಡು ತಗೊಂಡಿದ್ರಿ, ಹೇಗೆ ತಗೊಂಡಿದ್ರಿ, ಡ್ರೈವರ್ ಕೈಗೆ ಕ್ಯಾಮ್ರಾ ಕೊಟ್ಕೊಟ್ಟು ಕಳ್ಸಿದೀನಿ. ಅವ ಬಸವರಾಜ್ ಇದು ಒಳ್ಳೆ ಲಕ್ಷಣ ಅಲ್ಲ ಬಸವರಾಜ್.
ಸರ್, ನಾವು ಲಕ್ಷಣ ಅಲ್ಲ ಸರ್, ನಾವು ಮಾತಾಡ್ತಾ ಇದೀವಿ.
ಇಲ್ಲ ಬಸವರಾಜ ನಿಮ್ಗೆ ಸರ್ಕಾರ ನೌಕರಿ ಕೊಟ್ಟಿದ್ದಾನೆ, ಇದನ್ನ ನೀವು ತಾವು ಗೌರವವಾಗಿ ಉಳಿಸ್ಕೊಳ್ಳೋ ಕೆಲಸ ಮಾಡ್ಬೇಕು.
ಒಂದ್ ನಿಮಿಷ ಇರಿ ಸರ್.
ಹಾ ಹಾ, ಇದುಗಳೇ ನಾನು ನಮಸ್ಕಾರ, ನಾನು ಶಿವಾನಂದ ಹೇಳಿ KRS party ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮತ್ತು ವಕೀಲನಾಗಿ ಕೆಲಸ ಮಾಡ್ತಿದ್ದೀನಿ.
ಹಲೋ,
ಹೀಗೆ ಇವತ್ತು ನಾವು Jalki check post RTO office ಕಚೇರಿಗೆ ಇಲ್ಲಿ ಬಂದಿದ್ದೀವಿ. ಸಾಕಷ್ಟು ಗಾಡಿಗಳನ್ನ ಭಯ ತುಮ್ ಕಿತ್ನಾ ಬಾರ್ ಆತೆ ಯಹಾಂ ಸೆ?
हर 4 दिन में
आया तो सभी सब पैसे देते ना, वहां से एक दिया तुम जो बोले ना अभी महाराष्ट्र बॉर्डर में वो भी 500 रुपए रसीद नहीं किया क्या?
महाराष्ट्र 500।
ಕೆಟ್ಟ ವ್ಯವಸ್ಥೆ ಮಧ್ಯೆ ಇವತ್ತು ಕರ್ನಾಟಕದಲ್ಲಿ ಏನಪ್ಪಾ ಅಂದ್ರ RTO ಅಧಿಕಾರಿಗಳು ಇಷ್ಟು ಏನೋ ಗಬ್ಬೆದ್ದು ನಾರುವ ಮಟ್ಟಕ್ಕೆ ಹೋಗಿದಾರೆ ನಾವು ತಿಳ್ಕೊಂಡಿರಲಿಲ್ಲ. ಯಾಕಂದ್ರೆ ನಾನು ಏನಪ್ಪಾ ಅಂದ್ರ ಇದು ಈಗಲ್ಲ, ನಾನು ಹತ್ತತ್ರ ಇವತ್ತು ನಾನು ಇಲ್ಲಿ ಬಂದು ಹತ್ತತ್ರ ಒಂದು 1.5 ಗಂಟೆ ಆಯ್ತು. 1.5 ಗಂಟೆ ಮೇಲೆ ಏನಪ್ಪಾ ಅಂದ್ರ RTO ಅಧಿಕಾರಿಗಳು ಎಲ್ಲಿ ಚೆಕ್ ಪೋಸ್ಟ್ ಅಲ್ಲಿ, ಆ ಚೆಕ್ ಪೋಸ್ಟ್ ಅಲ್ಲಿ, ಈ ಚೆಕ್ ಪೋಸ್ಟ್ ನಲ್ಲಿ ನಮ್ಮ ಹುಡುಗರನ್ನ ಕಳ್ಸಿನಿ. ಅಲ್ಲಿ ನಾಲ್ಕು ಹುಡುಗರು ಇದ್ದಾವ. ಅಲ್ಲಿ ಏನಪ್ಪಾ ಅಂದ್ರೆ ಮತ್ತೆ ಡ್ರೈವರ್ಗಳ ಜೊತೆ ಹೋಗಿ ಕ್ಯಾಮ್ರಾ ಕೊಟ್ಟು ನಾನು ಕಳ್ಸಿದೀನಿ. ಯಾಕಂದ್ರೆ ಇವರೆಲ್ಲ ಏನೇನೇ ಮಾಡ್ತಿದ್ದಾರೆ ಅಂತ ಹೇಳಿ. ಸ್ಟೇಟ್ ರಾಜಸ್ಥಾನ್, ರಾಜಸ್ಥಾನ್ ಸೆ ಯಾ ಸೆ ನೋಡ್ರಿ, ಅಷ್ಟು ದೂರಿನಿಂದ ಬಂದು ತಮ್ಮ ಜೀವನವನ್ನ ನಡೆಸುವಂತ ಜನ.
राजस्थान
ತುಮಿ ರಾಜಸ್ಥಾನ್ ಗಯಾ ತೋ ಐಸಾ ಕರ್ನಾಟಕ ಮೇ ಐಸಾ ಪೈಸೆ ಲೇತೆ वो बोलते ना ಕರ್ನಾಟಕ
बोलते हैं ना,
ಐಸಾ ಹಮಾರಾ ಇಜ್ಜತ್ ಕ್ಯಾ ಹೋತಾ ಹೈ? ಎಲ್ಲ ಕ್ಲಿಯರ್ ಮಾಡಿದ್ದಾರೆ ಅವ. ಈಗ ಏನಪ್ಪಾ ನೋಡ್ರಿ, ಇಷ್ಟೊತ್ತರ ಎಷ್ಟು ಗಾಡಿ ಇತ್ತಿದಲ್ಲ, ಈಗ ನೋಡ್ರಿ ಇಷ್ಟೋತ್ತರ ಇಷ್ಟು ಗಾಡಿ ಇದ್ದಂತವ್ರು ಎಲ್ಲಾ ಗಾಡಿಯನ್ನ ಕ್ಲಿಯರ್ ಮಾಡಿ ಕಳಿಸ್ತಾರೆ.
ಒಂದು ಗಾಡಿಗಳೆಲ್ಲ ಅವು ಇಬ್ರು ಇಲ್ಲ.
ಅಂದ್ರೆ ಒಂದು ಜಾಗದಲ್ಲಿ ಒಂದು KRS ಪಕ್ಷ ಸೈನಿಕರು ಸ್ವಲ್ಪ ಒಂದು 5-10 ಜನ ಇದ್ರೆ ಯಾವ ತರಕ್ಕೆ ಬದಲಾವಣೆ ಆಗ್ತೈತಿ ಅನ್ನೋದ ನೋಡಿ. ಎಲ್ಲ ಇಲ್ಲ ಹೌದಾ, ಎನ್ಸ್ಬೇಕೈತದ. अभी तक बहुत गाड़ी है ना?
बहुत गाड़ी
हाँ, एक भी गाड़ी नहीं रोके, सभी सभी चल रहे।
वो तो लगा हुआ।
हाँ,
ಹೋಗ್ತಾ ಇರ್ತವೆ ಹಂಗೆ, ನಾವ್ ಹಂಗೆ ಯಾಕೆ ಸರ್ ಮಾಡೋಣ?
ಏ ಸಾಕಾಣಿಕೆ ನಾವು ಬೇಡ ಅಂದಿಲ್ಲ
ಸರ್ ಸರ್, ನನ್ನ ಕಡೆ ವಿಡಿಯೋ ಐತೆ, ನಾನು
ನೀವು ಹೋದ್ಮೇಲೆ ಅಂತ ಹೇಳಿದ್ರೆ ಅವೆಲ್ಲ ಏನ್ ಆಗಲ್ಲ ಸರ್. ನೀವು ಹಂಗೆಲ್ಲ
ಸರ್ ಸರ್ ಸರ್,
ಸಾಕ್ಷಿ ತೋರಿಸ್ತೀನಿ ರೀ.
ನೀವು ಇದು ಮಾಡಕ್ ಒಂದ್ ನಿಮಿಷ ಒಂದು ನಿಮಿಷ
ದಯವಿಟ್ಟು ದಯವಿಟ್ಟು ಇಲ್ಲ,
ಸರ್, ನಾನು ಕೇಳು.
ಮಾತಾಡಿ, ಮಾತಾಡಿ, ಒಂದೇ ನಿಮಿಷ ಮಾತಾಡಿ.
ಯಾರು
ನೀವಿಲ್ಲೇ ಬಂದು ಮಾತಾಡಿ, ನಾ ಇಲ್ಲೇ ಇರ್ತೀನಿ, ನಾವ್ ಎಲ್ಲೂ ಹೋಗಲ್ಲ.
ಯಾವ್ದ ನಾವು ಯಾರು ಕೂಡ ಮಾತಾಡಲ್ಲ, ಯಾಕೆ ಮಾತಾಡೋ ಅವಶ್ಯಕತೆ ಇರೋದಿಲ್ಲ.
ಹಾ,
ನಾನು ಕೇಳ್ತಿದ್ದೀನಿ ಹೌದಾ? ಈಗ ನೀವು ಕೇಸ್ ಹಾಕ್ಬೇಕಾಗಿತ್ತು, ನಾವೇನು ಬೇಡಲ್ಲ, ಕೇಸ್ ಹಾಕ್ರಿ.
ಕೇಸೇ ಆಯ್ತು ಸರ್.
ಮತ್ತೆ ರಸೀದಿ
ರೆವೆನ್ಯೂ ಹಂಗಾರೆ 2.5 ಲಕ್ಷ 3 ಲಕ್ಷ ನಾವು ಡೈಲಿ 4 ಲಕ್ಷ ರೆವೆನ್ಯೂಗಳು ನಾವು ಸುಮ್ಮನೆ ಬರುತ್ತಾ ಸರ್?
ಹೌದು ರೀ, ಹೌದು ಹೌದು, ಸರಿ ಸರಿ, ನಾನು ಕೇಳ್ತೀನಿ, ನೀವು ರಸೀದಿ ಇದೆಯಾ ತುಮಕೋ?
ಹಾ, ರೆವೆನ್ಯೂ ಸುಮ್ಮನೆ ಬರುತ್ತಾ ಸರ್?
ರಸೀದಿ ಏನ
ಕೋಟಿ ಸರ್ ರೆವೆನ್ಯೂ ನಮ್ಮಲ್ಲಿ ಎಷ್ಟಾಗುತ್ತೆ ಅಂತ ನಿಮ್ಗೆ ಗೊತ್ತಾ ಸರ್?
ಅದು ಎಷ್ಟೇ ಇರ್ಲಪ್ಪ ನೀವು ಒಂದು ಸರ್ ಸರಿ ಬಿಡ್ರಿ, ಇವೆಲ್ಲ ನಾಟಕ ಸರ್.
ಹೋಗ್ಲಿ ಬನ್ನಿ, ನಾನು ತೋರಿಸ್ತೀನಿ ರೆವೆನ್ಯೂ ಎಷ್ಟಾಗುತ್ತೆ ಏನಾಗುತ್ತೆ ಅಂತ. ನೀವು ಸುಮ್ಮನೆ ನಮ್ಗೆ ಇದು ಮಾಡಿದ್ರೆ ನಾವೇನು ಸರ್?
ನಾನು ಅದಕ್ಕೆ ಕೇಳ್ರಿ, ನೀವು ಫೈನ್ ಹಾಕಿ ರಸೀದಿ ಕೊಟ್ರೆ ಸರ್ಕಾರಕ್ಕೆ ಹೋಗ್ತೈತಿ, ಇಲ್ಲಾಂದ್ರೆ ನಿಮ್ಮ ಮನೆಗೆ ಬರ್ತದೆ ದುಡ್ಡು.
ಸರ್ ಫೈನ್ ಹಾಕ್ತಾರೆ ನಮ್ಗೆ.
ಇದು ನೀವು ಸರ್, ನೀವು ಅವನು ಸರಿ, ಅವನು 300 ರೂಪಾಯಿ ನೀವು ಅಲ್ಲ, ಅವನ ಇಲ್ಲ, ಅವರ 300 ರೂಪಾಯಿ ನಿಮ್ಗೆ ದುಡ್ದ ಇಲ್ಲ, ಅವನ ಬಡವನ ಅವ ದುಡಿತಾನ, ಗಾಡಿ ನಡೆಸ್ತಾನ, ಗಾಡಿ ನಡೆಸುವಂತ ಜನರ ದುಡ್ಡು ನಿಮ್ಗೆ ಸರ್ಕಾರಕ್ಕೆ ಹೋಗೋದು ದುಡ್ಡು.
ಈಗ ನಾವು ತಿಂಗಳಿಗೆ ನಾವು ಕೋಟಿಗಟ್ಟಲೆ ನಾವು ರೆವೆನ್ಯೂ ಕಟ್ತಿರ್ತೀವಿ, ಕೋಟಿಗಟ್ಟಲೆ ಗೌರ್ಮೆಂಟಿಗೆ ರೆವೆನ್ಯೂ ಹಾಕೋದು ನಾವು ಯಾಕೆ ಮಾಡ್ತೀವಿ ಸರ್? ನಮಗೆ ನಾವಂತೂ ಯಾರು ನಾವು ನಿಜವಾಗ್ಲೂ ಇಸ್ಕೊಂಡಿಲ್ಲ ಸರ್. ಅಲ್ಲಿ ಯಾರಿದ್ರು ನಮಗೆ ನಿಜವಾಗ್ಲೂ ಗೊತ್ತಿಲ್ಲ, ಹೋಮ್ ಗಾರ್ಡ್ ಇದ್ರ ಅಂತ ನಾವು ಇಸ್ಕೊಂಡಿಲ್ಲ ಸರ್.
ಸರ್
ನಾವು ಯಾಕೆ ಸರ್ ನೀವು ಹೇಳೋಣ ಸರ್?
ಸಾಕ್ಷಿ ಅದನ್ರಿ, ಮುಂದ ಸಾಕ್ಷಿ ಅದನ್ರಿ, ನೀವು
ಇಸ್ಕೊಂಡಿರಲ್ಲ, ನಮ್ಮ ಹತ್ರ ಸಾಕ್ಷಿಗಳು ಇದ್ದಾವೆ. ಈಗ
ಏ ನನಗೆ ಕೊಟ್ಟನಪ್ಪ
ಇನ್ಫಾರ್ಮ್ ಮಾಡ್ಕೊಂಡು.
ಒಂದು ಸಾಕ್ಷಿ
ನೀನು
ಹಾ ಮತ್ತೆ
ಅಲ್ಲ, ಒಂದು ಸಾಕ್ಷಿ ಅಲ್ಲ, ಆಯ್ತಲ್ಲ.
ಹಮ್ಕೆದಿಯಾ ಹಮ್ಕೆದಿಯಾ ಬೋಲು.
ಏ ಇಲ್ಲ ಇಲ್ಲ ಸರ್ ಸರ್ ಸರ್, ನಾ ಹೇಳ್ತೀನಿ ಕೇಳಿ ಸರ್ ಸರ್
ಮತ್ತೆ ಸುಮ್ಮನೆ ನೀವು ಯಾಕಪ್ಪ
ಅಲ್ಲ ಬೋಲ್ ರही जी,
ಸರ್
ನಾವು
ನೀವು ಸುಮ್ಮನೆ ನೀವು ಹಂಗೆ
ಅಲ್ಲಿ ಕೇಳಿ
ಸರ್ ಸರ್,
ಮಾತಾಡೋದು ಸರ್.
ಏನಾಯ್
ನಾ
हमको दिया हमें पूछा तुम्हारा पैसा, ಮತ್ತೆ ನೀವು ಸುಮ್ಮನೆ
ಸರ್ ನಾ ಹೇಳ್ತೀನಿ ರೀ, ಇವರು ಈಚೆ ಕಡೆ ಇದಾರೆ, ಅವ್ರು ಇನ್ನೊಬ್ರು ವೈಟ್ ಶರ್ಟಿನವ್ರು ಇದಾರೆ, ಅವ್ರು ಹೋಗ್ಯಾರಿ, ಇಲ್ಲೇ ಜಸ್ಟ್ ಹೊರಗೆ ಓಡಿ
ಎಲ್ಲಿದಾರೆ? ಯಾವ ವೈಟ್ ಶರ್ಟ್
ನಾವು ಬರಲ್ಲ,
ಹೋದ್ರಿ.
ನಾವು ಯಾಕೆ ಹಂಗೆ
ಅವನು ವಿಡಿಯೋ ಇದೆಯಲ್ಲ,
ಅವ್ರು ಹೋದ್ರು, ಅವ್ರು ಹೋದ್ರು.
ಆಡ್ತೀರಾ ಗುರುಗಳೇ? ನೀವು ಏನಕ್ಕೆ ಸುಮ್ಮನೆ ನೀವು ಗುರುಗಳೇ,
ಆಮೇಲೆ ಇವ್ರು ಇಲ್ಲಿ ಚೇರ್ ಮೇಲೆ ಕೂತಿರಿ.
ಯಾರು ವೈಟ್ ಶರ್ಟ್ ಯಾರು?
ನೀವು ಈ ತರ ಮಾಡಬಾರ್ದು ನೀವು ಗುರುಗಳೇ.
ಪ್ಲೀಸ್ ಬಸವರಾಜ್ ಸರ್, ನಾವು
ನಾವು ನಿಜವಾಗ್ಲೂ ನಮ್ಗೆ ತುಂಬಾ ಇದಾಗ್ತದೆ ಗುರುಗಳೇ. ನೀವು ಮತ್ತೆ ಇನ್ನೇನು ಗುರುಗಳೇ, ಸುಮ್ಮನೆ ನಾವು ಇಸ್ಕೊಂಡಿದೀವಿ ಅಂತ ನೀವು ನಮ್ಮ ಮೇಲೆ ಬಂದ್ಬಿಟ್ರೆ ನಾವು ಒಂದೇ ಸತಿ ಅವ್ರು ಯಾರು ಇಸ್ಕೊಂಡು ಅವ್ರು ನೋಡಿ ಸರ್ ಗುರುಗಳೇ, ರೋಡ್ ಮೇಲೆ ಇರೋರ್ಗೆಲ್ಲಾನು ಭಯ ಇರುತ್ತೆ, ಕೇಸ್ ಹಾಕ್ತಾರೆ, ನಮ್ ಕೇಸ್ ಇರುತ್ತೆ, ಏನೋ ಡಿಫೆಕ್ಟ್ ಇರುತ್ತೆ, ಏನೋ ಕೇಸ್ ಹಾಕ್ತಾರೆ ಅಂತ ಭಯ ಇರುತ್ತೆ.
ಏನಾಗ್ತದೆ ಹೇಳಿ ಅಲ್ಲಿ? ನಾವೇನು ಸುಳ್ಳು ಹೇಳ್ತೀವ? ಇವನಿಗೆ ಇವತ್ತು ನಮ್ಮ ಮನೆ ನಾವು ಹಾ
ಅವ್ರು ಹೇಳ್ತಾರೆ ಹಂಗ್ ಅಂದ್ಬಿಡ್ತಾರೆ, ಅವ್ರು ಹೇಳಿದ ತಕ್ಷಣ ಕಾಸು ಕೊಡಿ ಅಂತ ಹೇಳ್ತಾರೆ ಗುರುಗಳೇ.
ಅಂದ್ರೆ ಕೇಸ್. ಓಹೋ sir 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 ಸರ್, ನೀವು ಕೇಸ್ ಹಾಕಕ್ ಸರ್ಕಾರ ನಿಮ್ಮ ನೇಮಕ ಮಾಡಿದ್ದು ಕೇಸ್ ಹಾಕ್ಲಿಕ್ಕೆ, ದುಡ್ಡು ಕಿಸಕ್ಕೆ ಇಟ್ಕೊಳ್ಳೋದಲ್ಲ,
ನಾವೇನ್ ಹೇಳೋಣ ನಿಮ್ಗೆ ಹೇಳಿ? ನಾವು ಮತ್ತೆ ಮತ್ತೆ ಯಾರು
ಅಲ್ರಿ ಅಲ್ರಿ,
ದುಡ್ಡು ಕಿಸಕ್ಕೆ ಹಾಕೊಳ್ಳೋಕಲ್ಲ, ದುಡ್ಡಿದ್ದು
ಕೇಳಿ, ನಾವು ಇಸ್ಕೊಂಡಿದ್ರೆ
ಅವ್ರು ಭಯ ಬಿದ್ದು,
ರಸೀದಿ ಕೊಡಿಲ್ಲ.
ಅಲ್ಲೇ ಕೇಳಿ, ನಾವು ಇಸ್ಕೊಂಡ ಅಂತ ಕೇಳಿ, ಅಲ್ಲಿ ಕೇಳಿ, ಅಲ್ಲೇ ನಾನು ಇಸ್ಕೊಂಡಿದ್ರೆ ಕೇಳಿ ಅವ್ರನ್ನ.
ಅವ್ರು ಭಯ ಬಿದ್ದು ಹಣ ಕೊಡ್ತಾರಂತ ನೀವು ಇಸ್ಕೊಂತೀರಾ? ಏ ಹಣ ಬ್ಯಾಡಪ್ಪ, ನಿಮ್ಮ ಹತ್ರ ಕೇಸ್ ಹಾಕ್ತೀನಿ ಅಂತ ಹೇಳ್ಬೇಕು ನೀವು.
ಮತ್ತೆ
ಅಲ್ಲ, ಈಗ ಅವ್ನು 300 ರೂಪಾಯಿ ಕೊಡ್ತಿರ್ಲಿಲ್ಲ
ಸರ್ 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 ಸರ್.
ಕೇಳಿ ಗುರುಗಳೇ, ನಾನೇ ಅಲ್ಲೇ ಕೇಳಿ, ನಾನು ಇಸ್ಕೊಂಡಿದ್ದೀನ ಕೇಳಿ
ದಯವಿಟ್ಟು.
ಇಲ್ಲ, ಕೊಟ್ಬಿಡಿ ಕೊಟ್ಬಿಡಿ, ಪಾಪ ಅವರು
ಹೋಗ್ಲಿ.
ಅವ ದಿನ
ಮತ್ತೆ ನೀವು ನಾನು ಇಸ್ಕೊಂಡಿದ್ದೀನಿ
ಪಾಪ ಬಡವ, ಕೊಟ್ಬಿಡಿ.
ದಿನ ಭರ್ ಕಾಮ್ ಕರೆಗೆ ಕಿತ್ನಾ ದೇತೆ, ಕಿತ್ನಾ ಮಿಲ್ತೆ ತುಮಕೋ ಪೈಸೆ?
ಅಲ್ಲೇ ಕೇಳಿ ನೀವು ಅಲ್ಲೇ.
ಖಾನಾ ಕೇನಾ करके क्या कैसे
खाना खाना उसी में होता है।
ಐಸಾ ಹೋದ ಸರ್, ಪ್ಲೀಸ್ ಅವ್ರಿಗೆ ಅವ್ರ ದುಡ್ಡು ಕೊಡ್ರಿ ಪ್ಲೀಸ್, ಕೊಡ್ರಿ ಅವ್ರಿಗೆ, ಕೊಡ್ರಿ.
ಹಲೋ,
ಹೌದಾ?
ಹಾ
ಇದು ನಿಮ್ಮ ಮಕ್ಕಳಿಗೆ ಮತ್ತೆ ನಿಮ್ಮ ಮನೆಯ ಕುಟುಂಬಕ್ಕೆ ಎಲ್ಲರಿಗೆ ಅದು ಶಾಪ ಆಗ್ತಾ ಇರ್ತೈತಿ. ನೀವೆಲ್ಲ ಈ ತರ ಕೆಟ್ಟ ಕೆಟ್ಟ ಮಾಡೋದಿಲ್ಲ, ಹೌದಾ? ಕೆಟ್ಟ ಕೆಟ್ಟಾಗಿ ನಡ್ಕೊಳ್ಳೋದು ಒಳ್ಳೆ ಲಕ್ಷಣ ಅಲ್ಲ, ಇದು ಒಳ್ಳೆ ಗುಣನೂ ಅಲ್ಲ, ಹೌದಾ?
ಹಾ
ದಯವಿಟ್ಟು ಅವ್ರಿಗೆ ಅವ್ರ ದುಡ್ಡು ಕೊಡ್ರಿ, ಹೌದಾ? ಪ್ಲೀಸ್, ಹೌದಾ? ಈಗಾದ್ರೆ ಇದು ಬರೋಬ್ಬರ ನಾನು ದಿನ ಬರ್ತೀನಿ ಹಿಂಗಾದ್ರೆ ಇದು ಸರಿ ಹೋಗುದಿಲ್ಲ. ನಿಮ್ ಕೆಲಸ ನೀವು ಮಾಡ್ತಿದ್ರೆ, ಹಾಗಾದ್ರೆ ಇವ್ರು ನಿಯತ್ತಿನಿಂದ ಕೆಲಸ ಮಾಡ್ತಾರೆ, ಗಾಡಿ ಯಾಕೆಲ್ಲ ಕಳಿಸ್ತಾರೆ ಈಗ?
ಗುರುಗಳೇ, ನಾವ್ ಯಾರು ಬರಲ್ಲ.